ಭಾರತ್ ಪಾಕಿ ಭಲೋ ಭಾರತ್ ಪತಾಕಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ ಸಿದ್ದರಾಮಯ್ಯ ಸಾಹೇಬ್ ಸಚಿವ ಸಂಪುಟದ ಎಲ್ಲ ಸಚಿವರಿಗೆ ಸನ್ಮಾನ್ಯ ಬಂಧುಗಳೇ ಈ ಕಾರ್ಯಕ್ರಮದ ಏನು ನಮಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಯನ್ನು ದಶಮಾನೋತ್ಸವದ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಈ ಭಾಗದ ಧೀಮಂತ ನಾಯಕ ಅತ್ಯಂತ ಏಳು ಜಿಲ್ಲೆಗಳನ್ನು ಏನು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಯನ್ನು ಬರಲಿಕ್ಕೆ ಕಾರಣಭೂತರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ಮತ್ತು ಈ ರಾಜ್ಯದ ಧೀಮಂತ ನಾಯಕ ಎಲ್ಲ ವರ್ಗಕ್ಕೆ ಪ್ರೀತಿ ವಿಶ್ವಾಸದಿಂದ ಕಾಣುವಂತ ವ್ಯಕ್ತಿ ಅನ್ನ ರಾಮಯ್ಯ ಅಂದರೆ ಸಿದ್ದರಾಮಯ್ಯ ಸಾಹೇಬ್ರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಹಿರಿಯ ಸಚಿವರು ನಮ್ಮೆಲ್ಲರ ನಾಯಕರಾದಂಥ ಎಚ್ ಕೆ ಪಾಟೀಲ್ ಸಾಹೇಬ್ರೆ ಇನ್ನೊಬ್ಬ ಹಿರಿಯ ಸಚಿವರಾದಂಥ ಕೆ ಜೆ ಜಾರ್ಜು ಸಾಹೇಬ್ರೆ ಇನ್ನೊಬ್ಬ ಸಚಿವರು ಹಿರಿಯರಾದಂಥ ಮಾದೇವ ಸಾಹೇಬ್ರೆ ಇನ್ನೊಬ್ಬ ಹಿರಿಯ ಸಚಿವರಾದಂಥ ಸತೀಶ್ ಜಾರಕೋಳಿ ಸಾಹೇಬ್ರೆ ಇನ್ನೊಬ್ಬ ಹಿರಿಯ ಸಚಿವರಾದಂಥ ದರ್ಶನಾಪುರ ಸಾಹೇಬ್ರೆ ಇನ್ನೊಬ್ಬ ಹಿರಿಯ ಸಚಿವರಾದಂಥ ಎನ್ ಎಸ್ ಬೋಸರಾಜ್ ಸಾಹೇಬ್ರೆ ಇನ್ನೊಬ್ಬ ಹಿರಿಯ ಸಚಿವರಾದಂಥ ನಮ್ಮೆಲ್ಲರ ಏನು ಯುವ ಕಡುಬಣದ ಶಿವರಾಜ್ ತಂಗಡಿಗೆ ಅವರೇ ಮತ್ತು ನಮ್ಮೆಲ್ಲರ ಯುವ ನಾಯಕರಾದಂಥ ಏನು ಇವತ್ತು ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರಣ್ಣವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಈ ಕಾರ್ಯಕ್ರಮದ ಎಲ್ಲ ರೂಪರೂಷಗಳನ್ನ ನಡೆದಕ್ಕೆ ಕಾರಣಭೂತರಾದಂಥ ನಮ್ಮೆಲ್ಲ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬ್ರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ನಮ್ಮ ಕಲ್ಯಾಣ ಕರ್ನಾಟಕದ ಮಂಡಳಿ ಅಧ್ಯಕ್ಷರಾದಂಥ ಅಜಯ್ ಸಿಂಗ್ ಅವರೇ ಮತ್ತು ನಮ್ಮ ಈ ಭಾಗದಲ್ಲಿ ಸಂಸದರಾದಂತ ಜಿ ಕುಮಾರ್ ನಾಯ್ಕರ್ ಅವರೇ ಶಾಸಕರಾದಂತಹ ಅಂಪಾಯಿ ಸಾಯ್ಕರ್ ಅಂಪಾಯಿ ಸಾವ್ಕಾರ್ ಅವರೇ ಮತ್ತು ನಮ್ಮ ಏನು ನಮ್ಮ ಹಿರಿಯ ಶಾಸಕರಾದಂತ ಅಂಪನಗೌಡ ಬಾದ್ರಲಿ ಅವರೇ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಎ ವಸಂತಕುಮಾರ್ವರು ಶಾಣಗೌಡ ಬಯಪ್ಪರವರವರು ಮತ್ತು ನಮ್ಮ ಹಿರಿಯ ಶಾಸಕರಾದಂಥ ಯಾದಗಿರಿ ಶಾಸಕರಾದಂಥ ತನ್ನೂರು ಚನ್ನ ರೆಡ್ಡಿ ಅವರು ಮತ್ತು ನಮ್ಮ ಹಿರಿಯ ಏನು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಚಂದ್ರಶೇಖರ್ ಪಾಟೀಲ್ರವರು ಮತ್ತು ನಮ್ಮ ಹಿರಿಯರಾದಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಚಾಡಪ್ಪ ಮಟ್ಟೂರವರು ಮತ್ತು ಎಲ್ಲ ಬಸನಗೌಡ ತುರಿಯಾಳವರು ಮತ್ತು ವೇದಿಕೆ ಮೇಲೆ ಇರುವಂಥ ಲೋಕಸಭಾ ಸದಸ್ಯರು ಮತ್ತು ನಮ್ಮ ಶಾಸಕರಾದಂಥ ಗುದ್ದೇದಾರ್ ಸಾಹೇಬರು ಮತ್ತು ಗ್ಯಾರಂಟಿ ಕಮಿಟಿಗಳ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮ ಫಿರೋಜ್ ಖಾನ್ ಅವರು ಅಸಾನ್ ಸಾಬ್ ಡೋಟ್ಯಾ ಅವರು ಬಯಪ್ರಾಮ್ರೇಗೌಡ್ರವರು ಮತ್ತು ನಮ್ಮ ಇಟ್ಗಿ ಬಸವರಾಜ್ ಪಾಟೀಲ್ ಅವರು ಎ ಪಿ ಎಮ್ ಸಿ ಅಧ್ಯಕ್ಷರು ಹಿಂದಿರುವಂಥ ಎಲ್ಲ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರು ವೇದಿಕೆ ಮೇಲೆರುವಂತಹ ಎಲ್ಲ ನನ್ನ ಹಿರಿಯ ನಾಯಕರೇ ಮುಂಭಾಗದಲ್ಲಿ ಸೇರಿರುವಂತ ಎಲ್ಲ ನನ್ನ ಯುವಕ ಯುವ ನಾಯಕರೇ ತಾಯಂದ್ರೆ ಸೋದರಿಯರೇ ಅಣ್ಣ ತಮ್ಮಂದ್ರೆ ಮಾಧ್ಯಮ ಎಲ್ಲ ನನ್ನ ಆತ್ಮೀಯ ಸ್ನೇಹಿತ ಬಂಧುಗಳೇ ಈಗಾಗಲೇ ಏನು ನಮಗೆ ಈ ಭಾಗಕ್ಕೆ ಏನು ಹಿಂದೆ ಎರಡು ವರ್ಷ ಕೆಳಗಡೆ ಎರಡು ವರ್ಷ ಆರು ತಿಂಗಳ ಕೆಳಗಡೆ ಇವತ್ತು ಈ ರಾಜ್ಯದ ಈ ರಾಷ್ಟ್ರೀಯ ನಾಯಕರಾದಂತ ಏನು ಸನ್ಮಾನ್ಯ ಇವತ್ತು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು ಭಾರತ್ ಜೋಡ ಯಾತ್ರೆಯನ್ನ ಏನು ಅತ್ಯಂತ ಇಡೀ ರಾಷ್ಟ್ರಕ್ಕೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಸ್ವಾಗತಿಸದ ಜೊತೆಗೆ ಲಕ್ಷಾಂತರ ಜನವನ್ನ ಏನು ಆಂಧ್ರದಿಂದ ನಾವು ಸ್ವಾಗತವನ್ನ ಮಾಡಿದೀವಿ ಅದಾದ ನಂತರ ನನ್ನ ಸರ್ಕಾರ ಈ ರಾಜ್ಯದಲ್ಲಿ ನೂರ ಮೂವತ್ತು ಸೀಟ್ಗಳನ್ನು ಪಡೆದು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹನ್ನಾದ ಅನ್ನವನ್ನು ನೀಡಿರುವಂತ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಐದು ಗ್ಯಾರಂಟಿಗಳು ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳನ್ನು ನಾವು ಏನು ಜಾರಿಗೆಗೊಳಿಸಿದೀವಿ ಏನು ನಾವು ಜನರ ಮುಂದೆ ಭರವಸೆಗಳನ್ನು ಕೊಟ್ಟಿದೀವಿ ಅದನ್ನು ಚಾಚು ತಪ್ಪದೆ ಇವತ್ತು ಈಡೇರಿಸುವಂಥ ಧೀಮಂತ ನಾಯಕರುಗಳು ನಮ್ಮ ನಾಯಕರುಗಳ ಮಧ್ಯದಲ್ಲಿ ನಾವಿದ್ದೀವಿ ಬಂಧುಗಳೇ ನನ್ನ ಮನವಿ ಇಷ್ಟೇ ನನ್ನ ನಾಯಕರಿಗೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಈ ಭಾಗಕ್ಕೆ ಎರಡು ನದಿಗಳು ನನಗೆ ಕ್ಷೇತ್ರಕ್ಕಿದೆ ಒಂದು ಕಡೆ ಕೃಷ್ಣ ಭೀಮ ಒಂದು ಕಡೆ ತುಂಗಭದ್ರ ಎರಡು ನದಿಗಳನ್ನು ಹರಿದು ಹೋಗ್ತಾ ಇದೆ ಆದರೆ ನನಗೆ ಎರಡು ಕಡೆಯಿಂದ ಕಾಲುವೆಯಿಂದ ನೀರನ್ನು ಈ ಭಾಗಕ್ಕೆ ನನಗೆ ಟೈಲ್ಯಾಂಡ್ ಆದಂತ ಪ್ರದೇಶ ಆಗಿದೆ ನನ್ನ ರೈತಾಪಿ ವರ್ಗಕ್ಕೆ ಏನು ನನಗೆ ಮೇಲಿಂದ ಬರುವಂತ ನೀರು ನನಗೆ ತಲುಪುತ್ತಾ ಇಲ್ಲ ಹಾಗಾಗಿ ನನ್ನ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಎಲ್ಲ ನನ್ನ ಸಚಿವರ ಹತ್ರ ಮತ್ತು ನನ್ನ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಹತ್ರ ಕೇಳೋದಿಷ್ಟೇ ಯಾಕಂದ್ರೆ ಈ ಭಾಗದಲ್ಲಿ ಹರಿದು ಹೋಗುವಂತ ಎರಡು ನದಿಗಳಿಗೆ ಈಗಾಗಲೇ ಏನು ಇವತ್ತು ಎರಡು ಲಿಫ್ಟ್ ಸ್ಟೇಷನ್ಗಳನ್ನ ಕೊಟ್ಟಿದಾರ ಈಗಾಗಲೇ ಬಂಗಾರಪ್ಪ ಕೆರೆಯನ್ನ ತುಂಬುವಂಥದ್ದು ಮಾಡಿ ಮತ್ತದರ ಜೊತೆಗೆ ಬಸ್ಸಪ್ಪ ಗುಂಜಳಿ ಕೆರೆಯನ್ನ ತುಂಬೋದಕ್ಕೆ ಇವತ್ತು ಶಂಕುಸ್ಥಾಪನೆ ಇದೆ ಮತ್ತು ಅದರಲ್ಲಿ ಬಿರ್ಜ್ ಕಮ್ ಬ್ಯಾರೇಜ್ ಇದೆ ಒಂಬೈನೂರ ಮೂವತ್ತಾರು ಕೋಟಿ ರೂಪಾಯಿಗಳನ್ನು ಶಂಕುಸ್ಥಾಪನೆ ಅಡಿಗಲ್ಲನ್ನು ನನ್ನ ನಾಯಕರುಗಳು ಹೊತ್ತು ಮಾಡಿಕೊಟ್ಟಿದ್ದಾರೆ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನು ನನ್ನ ನಾಯಕರಿಗೆ ಸಲ್ಲಿಸ್ತಾ ಇದ್ದೀನಿ ಬಂಧುಗಳೇ ಅದರ ಜೊತೆಗೆ ಇನ್ನೂ ನನಗೆ ಮೂರು ಲಿಫ್ಟರ್ಗನಗಳನ್ನ ಈಗಾಗಲೇ ಡಿ ಪಿ ಆರ್ ನಲ್ಲಿ ಆಗಿದೆ ಈರ್ಭದ್ರೇಶ್ವರ ಏತ ನೀರಾವರಿ ಗುಂಜಳ್ಳಿ ಇನ್ನೊಂದು ಏತ ನೀರಾವರಿ ಮತ್ತು ಆ ಭಾಗದಲ್ಲಿ ಕೃಷ್ಣಾ ನದಿ ಒಂದು ಲಿಫ್ಟ್ ಆಗಿದೆ ಆ ಮೂರನ್ನ ಕೂಡ ನನ್ನ ನಾಯಕರುಗಳು ಅದು ಕೊಟ್ಟರೆ ಸಂಪೂರ್ಣವಾಗಿ ಈ ಭಾಗಕ್ಕೆ ನೀರಾವರಿಯನ್ನು ಆಗ್ತದ ನನ್ನ ಸಂಕಲ್ಪ ಸಂಪೂರ್ಣವಾಗಿ ನೀರಾವರಿ ಪ್ರದೇಶವನ್ನು ಈ ಭಾಗಕ್ಕೆ ರೈತರಿಗೆ ಮಾಡ್ಬೇಕಂತೇಳಿ ನನ್ನ ಸಂಕಲ್ಪ ಇದೆ ಹಾಗಾಗಿ ಬಂಧುಗಳೇ ನಾನು ನಿನ್ನೆಲ್ಲ ನಿಮ್ಮೆಲ್ಲರ ಪರವಾಗಿ ಈ ರಾಜ್ಯದ ನಾಯಕರುಗಳನ್ನು ನಾನು ನನ್ನ ಮುಖ್ಯಮಂತ್ರಿಗಳನ್ನು ಕೇಳದಿಷ್ಟೇ ನನ್ನ ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಇವತ್ತು ಆದಿಕವಿ ಮಾರುಷಿ ವಿ ವಿಶ್ವವಿದ್ಯಾಲಯವನ್ನು ಏನು ಹಿಂದೆ ವಾಲ್ಮೀಕಿ ಜಯಂತಿಯಲ್ಲಿ ನಾವು ಎಲ್ಲರೂ ಕೇಳಿದಾಗ ಒಂದೇ ಮಾತಿಗೆ ಅದನ್ನು ಘೋಷಣೆ ಮಾಡಿ ಇವತ್ತು ಬೋರ್ಡ್ ಅನ್ನ ಅನಾವರಣ ಮಾಡುವಂತ ಕೆಲಸವನ್ನ ಮಾಡಿದಾರ ನಿಮ್ಮೆಲ್ಲರ ಪರವಾಗಿ ಆ ನನ್ನ ನಾಯಕರುಗಳಿಗೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ ಅದರ ಜೊತೆಗೆ ಇವತ್ತೇನು ನನಗೆ ಬುಡಕಟ್ಟು ಉತ್ಸವವಲ್ಲ ಇವತ್ತೇನು ನನಗೆ ಟ್ರೈಬಲ್ ಇಲಾಖೆಯಿಂದ ಮತ್ತು ವಾಲ್ಮೀಕಿ ಅಭಿವೃದ್ಧಿ ಚಕ್ರವಾನ ಎಲ್ಲವನ್ನ ಸೇರಿದರೆ ಸುಮಾರು ನೂರ ಇಪ್ಪತ್ತೈದರಿಂದ ಮೂವತ್ತು ಗಾಡಿಗಳನ್ನ ಇವತ್ತು ಇಂಡಿವಿಜುವಲ್ ಬೆನಿಫಿಷರಿಗಳನ್ನ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ ಬಂಧುಗಳೇ ಇವತ್ತೀಗಾಗಲೇ ನನ್ನ ನಾಯಕರುಗಳು ಇಷ್ಟೊಂದು ಅನುದಾನವನ್ನು ಕೊಟ್ಟು ಈ ಭಾಗಕ್ಕೆ ಅಭಿವೃದ್ಧಿಯನ್ನು ಮುನ್ನಡೆಸುವಂತ ಸೂಚನೆಯನ್ನು ನನಗೆ ಕೊಟ್ಟಿದ್ದಾರೆ ಅವರ ಅಡಿಯಲ್ಲಿ ನಾನು ಕೆಲಸವನ್ನು ಮಾಡಿ ಈ ನನ್ನ ಸರ್ಕಾರಕ್ಕೆ ಮತ್ತು ನೀವು ನನಗೆ ಆಶೀರ್ವಾದ ಮಾಡಿದಕ್ಕೆ ನಿಮ್ಮ ಗೌರವಕ್ಕೆ ಮತ್ತು ನನ್ನ ನಾಯಕರ ಗೌರವಕ್ಕೆ ಯಾವತ್ತು ಕೂಡ ಧಕ್ಕೆ ಮಾಡದ ರೀತಿಯಲ್ಲಿ ನಾನು ಕೆಲಸವನ್ನು ಮಾಡ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ ಮತ್ತು ನನ್ನ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಈ ಭಾಗಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಕೊಟ್ಟ ಮೇಲೆ ಇವತ್ತು ಐದು ಸಾವಿರ ಕೋಟಿ ರೂಪಾಯಿಗಳನ್ನ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಘೋಷಣೆಯನ್ನ ಮಾಡಿದ್ದಾರೆ ಇದು ನಮ್ಮೆಲ್ಲರ ಸೌಭಾಗ್ಯ ನಾವೇನು ಇವತ್ತು ಏಳು ಜಿಲ್ಲೆದಲ್ಲಿ ಹುಟ್ಟಿವೆ ಅಂದ್ರೆ ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ತೀನಿ ಇವತ್ತು ಈ ಭಾಗದಲ್ಲಿ ಹುಟ್ಟಿದವರಿಗೆ ಏನು ಎಂಥ ಮಹತ್ವವಾದಂತಹ ಯೋಜನೆಯನ್ನ ನಮಗೆ ಕೊಟ್ಟಿದ್ದಾರೆ ದೇಶದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಬಹಳಷ್ಟು ತಿದ್ದುಪಡಿಗಳಾಗಿದೆ ಆದರೆ ಇಂಥ ಮಹತ್ವದಂಥ ಎಲ್ಲಿ ಕೂಡ ಕೊಟ್ಟಿಲ್ಲ ಇವತ್ತು ಎಜುಕೇಶನ್ ಎಂಪ್ಲಾಯ್ಮೆಂಟ್ ಡೆವಲಪ್ಮೆಂಟ್ ಮೂರು ಅಂಶಗಳನ್ನು ಇಟ್ಟಂತ ಕೊಟ್ಟಂತ ನನ್ನ ನಾಯಕರುಗಳಿಗೆ ನಾವ್ಯಾವತ್ತು ಕೂಡ ಸಾಯುವರೆಗೆ ನಾವು ಯಾರು ಕೂಡ ಆ ಋಣವನ್ನು ತೀರಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ ಯಾಕಂದ್ರೆ ಇವತ್ತು ಎಷ್ಟೋ ಜನ ಇವತ್ತು ನನ್ನ ಡಾಕ್ಟರ್ಗಳಾಗಿ ಇಲ್ಲಿ ಬಂದಿದಾರ ಇಂಜಿನಿಯರ್ಗಳಾಗಿ ಬಂದಿದಾರ ಮತ್ತು ಬಹಳಷ್ಟು ಜನ ಉದ್ಯೋಗಗಳನ್ನು ಪಡೆದಿದ್ದಾರೆ ಅವರೆಲ್ಲರ ಇವತ್ತು ಚರಿತ್ರೆಯನ್ನು ಇವತ್ತು ಬುಕ್ಕಿನಲ್ಲಿ ಇವತ್ತು ದಶಮೋತ್ಸವದ ಬುಕ್ಕದಲ್ಲಿ ಎಲ್ಲವನ್ನು ಅದರಲ್ಲಿ ಅಡಗಿದೆ ಅವೆಲ್ಲವನ್ನು ಬುಕ್ಕುಗಳು ಇಡೀ ನಮ್ಮ ಕಾಲೇಜುಗಳಿಗೆ ಸರ್ಕಾರದ ವತಿಯಿಂದ ಎಲ್ಲ ನನ್ನ ಆಗಿರ್ಬೋದು ಗ್ರಂಥಾಲಯಗಳಲ್ಲಿ ಆಗಿರ್ಬೋದು ಎಲ್ಲ ಕಡೆ ಬುಕ್ಕನ್ನು ಕಳಿಸುವಂಥ ಕೆಲಸ ನನ್ನ ಜಿಲ್ಲಾ ಆಡಳಿತ ಮಾಡ್ತದಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಯಕರುಗಳಿಗೆ ಕೇಳೋದಿಷ್ಟೇ ವಿಶ್ವವಿದ್ಯಾಲಯಕ್ಕೆ ಅನುದಾನವನ್ನು ಒದಗಿಸಬೇಕು ಮತ್ತು ಅದರ ಜೊತೆಗೆ ಇವತ್ತು ಶಿಕ್ಷಕರ ಬಹಳಷ್ಟು ಕೊರತೆ ಇದ್ದಾರ ಅದನ್ನು ಆದಷ್ಟು ಶೀಘ್ರದಲ್ಲಿ ತುಂಬಿ ನನ್ನ ಜಿಲ್ಲೆಯಲ್ಲಿ ಖಾಲಿಯಾದಂಥ ಶಿಕ್ಷಕರಿಗೆ ತುಂಬಿ ಕೊಡುವುದಕ್ಕೆ ಅವರಿಗೆ ಮನವಿಯನ್ನು ಮಾಡುತ್ತಾ ಮತ್ತು ನನ್ನ ತಾಲು ಒಂದು ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ತಾಲೂಕನ್ನು ಘೋಷಣೆ ಮಾಡಬೇಕು ನನ್ನ ಮುಖ್ಯಮಂತ್ರಿಗಳಂತ ನಾನು ಕೇಳ್ತಾ ಇದ್ದೀನಿ ಅವರ ಜೊತೆಗೆ ಮತ್ತು ಏನು ದೇವಸುಗರನ್ನು ಈಗಾಗಲೇ ಪುರಸಭೆ ನಗರಸಭೆಯನ್ನ ಮಾಡ್ಬೇಕಂತ ನಾನು ಕೇಳಿದ್ದೀನಿ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಮತ್ತೊಂದು ಸಾರಿ ಮನವಿಯನ್ನು ಕೇಳಿ ನನ್ನ ನಾಯಕರಗಳ ಮಾತನ್ನ ನೀವು ಕೇಳಬೇಕಾಗಿದ ಬಂಧುಗಳೇ ನಿಮ್ಮೆಲ್ಲರೂ ಇಲ್ಲಿ ಬಂದು ಸೇರಿರುವಂತ ನಿಮ್ಮೆಲ್ಲರಿಗೆ ವಂದಿಸಿ ಮತ್ತು ನನ್ನೆಲ್ಲ ನಾಯಕರಗಳಿಗೆ ಪದಾರ್ಗಳಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ